ಕರ್ನಾಟಕ ಬೀದಿ ವ್ಯಾಪಾರಿಗಳ ಒಂದು ಸಂಘದವರು ಇವತ್ತು ಕಾರ್ಯಕ್ರಮವನ್ನ ಆಚರಣೆ ಮಾಡಿ ನನ್ನನ್ನ ಕರೆದಿದ್ದಾರೆ. ಮತ್ತೆ ನನಗೆ ಅವರೊಂದು ಆ, ಮನವಿಯನ್ನ ಕೊಟ್ಟಿದ್ದಾರೆ. ಅವರು ಎಲ್ಲಿ ಬೀದಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾರೆ ಅಲ್ಲಿ ಶೌಚಾಲಯ ಬೇಕು, ಕುಡಿಯೋ ನೀರ್ ಬೇಕು, ದೌರ್ಜನ್ಯದ ಆ ಒಂದು ಸ್ಥಿತಿ ಇದ್ದಾಗ ಅವರಿಗೆ ರಕ್ಷಣೆ ಬೇಕು. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಲಕ್ಷ ಸಾಲವನ್ನ ಘೋಷಣೆ ಮಾಡಿದ್ದಾರೆ. ಆ ಸಾಲವನ್ನ ಪಡ್ಕೊಳ್ಳಿಕ್ಕೆ ಬಹಳ ಅಡಚಣೆಗಳಿದಾವೆ, ಅವನ್ನೆಲ್ಲ ನೀಗಿಸ್ಬೇಕು ಅಂತ ಹೇಳಿ ನನ್ನನ್ನ ನನಗೆ ಒಂದು ಮನವಿ ಕೊಟ್ಟಿದ್ದಾರೆ. ನಾನು ಅದನ್ನೆಲ್ಲ ಸರ್ಕಾರಕ್ಕೆ ಬರೆದು ಶಿಫಾರಸು ಬರೆದು ಆ ಅದನ್ನೆಲ್ಲ ಮಾಡಿ ನಮಗೆ ವರದಿಯನ್ನ ಕೊಡ್ಲಿಕ್ಕೆ ನಾನು ಖಂಡಿತವಾಗ್ಲೂ ಸರ್ಕಾರಕ್ಕೆ ಶಿಫಾರಸನ್ನ ಮಾಡ್ತೇನೆ. ಇವತ್ತು ಎಲ್ಲ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಂದ ಬಂದಂತ ತಾಯಂದಿರು, ಅಕ್ಕ ತಂಗಿಯರು ಬಹಳ ದೊಡ್ಡ ಕನಸನ್ನ ಇಟ್ಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತ ಅಧ್ಯಕ್ಷರು ಮತ್ತೆ ಎಲ್ಲಾ ಮಹಿಳಾ ಅಧ್ಯಕ್ಷರಿಗೂ ಇಷ್ಟು ಚೆನ್ನಾಗಿ ಮಾಡಿರುವಂತ ಈ ಕಾರ್ಯಕ್ರಮಕ್ಕೆ ನನ್ನ ಎಲ್ಲ ಶುಭಾಶಯಗಳು. ಇಡೀ ಕರ್ನಾಟಕದಿಂದ ಬಂದಂತ ಆ ಬೀದಿ ವ್ಯಾಪಾರಿ ಬೀದಿ ವ್ಯಾಪಾರ ಮಾಡುವಂತ ಎಲ್ಲಾ ನನ್ನ ಸಹೋದರ ಸಹೋದರಿ ತಾಯಂದಿರಿಗೂ ಸರ್ಕಾರದ ಎಲ್ಲಾ ಸವಲತ್ತುಗಳು ಸಿಕ್ಕಿ ಅವರು ಅಪೇಕ್ಷೆ ಪಡ್ತಾ ಇರುವಂತ ಎಲ್ಲವೂ ಕಾನೂನಾಗಿ ಪರಿವರ್ತನೆ ಆಗಿ ಅವರಿಗೆ ಎಲ್ಲವೂ ಸಿಗುವಂತಾಗ್ಲಿ ಅಂತ ನಾನು ಆಶಿಸ್ತೇನೆ.
Thank you ma'am. What you like to say ma'am? ಇವತ್ತು ಪ್ರೋಗ್ರಾಮ್ ಆಗಿರೋದು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇವತ್ತು ಮೊಟ್ಟ ಮೊದಲಿಗೆ ಬೀದಿ ಬೀದಿ ವ್ಯಾಪಾರದ ಮಹಿಳಾ ಒಂದು ಸಂಘ ಸಂಘದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇಲ್ಲಿ ಒಂದು ಉದ್ಘಾಟನೆ ಆಗಿದೆ. ನೀವು ನೋಡ್ತಾ ಇದ್ದೀರಾ, ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಬಹಳಷ್ಟು ಜನ ಹೆಣ್ಮಕ್ಳು, ಬೀದಿ ಬೀದಿ ವ್ಯಾಪಾರಸ್ಥರು ಹೆಣ್ಮಕ್ಳು ಬಂದಿದ್ದಾರೆ. ಮೊದಲನೇದು ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಧನ್ಯವಾದಗಳು. ಯಾಕಂದ್ರೆ ಅವರು ತಮ್ಮ ಗ್ರಾಮದಿಂದ ಒಂದಲ್ಲ ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊದ್ಲು ಬೀದಿ ವ್ಯಾಪಾರಕ್ಕೆ ನಮ್ಮ ಸರ್ಕಾರದಲ್ಲಿ ಯಾವ್ಯಾವ ಅನುಕೂಲ ಇದೆ ಅಂತ ಅದು ಅದ್ರ ಬಗ್ಗೆ ಕೂಡ ಇವತ್ತು ಹೇಳಿದ್ದಾರೆ. ಹಾಗಾಗಿ ಆಮೇಲೆ ಅವ್ರಿಗೆ ಏನ್ ಕಾನೂನುಗಳಿದಾವೆ, ಅವ್ರ ಕಾನೂನುಗಳು ಕೂಡ ಇವತ್ತು ಕಾನೂನು ಬಗ್ಗೆ ಹೇಳಿದ್ದಾರೆ. ಆಮೇಲೆ ಸಂಘಟನೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಯಾವ ರೀತಿಯಾಗಿ ಅನುಕೂಲ ಮಾಡ್ಕೊಳ್ತಾ ಇದೆ ಇವತ್ತು ಗೃಹಲಕ್ಷ್ಮಿ ಆಗ್ಲಿ, ಗೃಹ ಜ್ಯೋತಿ ಆಗ್ಲಿ, ಆಮೇಲೆ ಶಕ್ತಿ ಯೋಜನೆ ಆಗ್ಲಿ, ಇವು ಕೂಡ ಕೊಡುವ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಹೆಣ್ಮಕ್ಳು ಮುಂದಿನ ದಿನಮಾನದಲ್ಲಿ ತಮ್ಮದಲ್ಲಿ ಆ ಸರ್ಕಾರದ ವತಿಯಿಂದ ಏನೇನು ಅನುಕೂಲಗಳಿದ್ದಾವೆ ಅದು ಕೂಡ ನಾವು ಇಲ್ಲಿ ಹೆಚ್ಚಿನ ಮಟ್ಟಿಗೆ ತಲುಪಬೇಕು ಅವ್ರಿಗೂ ಅಂತ ಕೂಡ ಹೇಳ್ಕೊಡ್ತಾ ಇದ್ದೀವಿ. ಬಹಳಷ್ಟು ಇಲ್ಲಿ ರಂಗಸ್ವಾಮಿ ಅವರು ಆ, ಬೀದಿ ಬೀದಿ ವ್ಯಾಪಾರದ ಅಧ್ಯಕ್ಷರು, ಆಮೇಲೆ ನಮ್ಮ ಜಿ ಸಿ ಚಂದ್ರಶೇಖರ್ ಅವರು, ಸೌಮ್ಯ ರೆಡ್ಡಿ ಅವರು, ವೀಣಾ ಕಾಚಪ್ಪನವರು ಕೂಡ ಬಂದಿದ್ರು. ಸೊ ಇದು ಬಹಳ ಒಳ್ಳೆ ಉತ್ತಮ ಕಾರ್ಯಕ್ರಮ. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗ್ಬೇಕು ಮುಂದಿನ ದಿನಮಾನದಲ್ಲಿ ಅಂತ ಅನ್ಕೊಂಡು ನಾನು.
Thank you ma'am.
ಇವತ್ತು ಇವತ್ತು ಬೀದಿ ಬದಿ ವ್ಯಾಪಾರಸ್ಥರ ಒಂದು ಮಹಿಳಾ ಘಟಕದ ಉದ್ಘಾಟನೆ ಇತ್ತು. ಆಕ್ಚುಲಿ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ಆದ್ಯತೆಯನ್ನ ನೀಡಿ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತಕ್ಕೆ ಬಂದಾಗಿಂದ ಸಾಕಷ್ಟು ಯೋಜನೆಗಳನ್ನ ಮಹಿಳೆಯರಿಗೋಸ್ಕರ ನೀಡಿದೆ. ಆ ಇವತ್ತು ವಿಶೇಷವಾಗಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಏನೆಲ್ಲ ಸಮಸ್ಯೆಗಳಿದೆ, ಅವ್ರ ಇನ್ನ ಏನೆಲ್ಲ ನಾವು ಸೌಲಭ್ಯಗಳನ್ನು ನಮ್ಮ ಪಕ್ಷದ ವತಿಯಿಂದ ಕೊಡ್ಬೋದು ಅನ್ನೋದು ಒಂದು ರೀತಿಯಲ್ಲಿ ಇದು ಕಾರ್ಯಕಾರಿಣಿ ಸಭೆ ಜೊತೆಗೆ ಒಂದು ಮಹಿಳಾ ಆ, ಘಟಕದ ಉದ್ಘಾಟನಾ ಸಮಾರಂಭ ಆಗಿದೆ.
Thank you ma'am. ಹಾ, ಹೇಳಿ ಮ್ಯಾಮ್.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಕಾರ್ಯಕ್ರಮ ಮಹಿಳಾ ಸಂಘಟನೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಅಕ್ಕನಾದಂತ ವೀಣಾ ಕಾಶಪ್ಪನವರು ಆಗಮಿಸಿದ್ದು ನಮ್ಗೆ ಬಹಳ ಖುಷಿ ತಂದದ ಈ ವಿಷಯ.
ಬಿಡಿ ಬಿಡಿ, ನೀವು ಬಿಡಿ ಬಿಡಿ.
ನಾವ್ ಏನಪ್ಪಾ ಅಂದ್ರೆ ಇಳಕಲ್ ಒಳಗ ನಾವು ಅಕ್ಕವ್ರಿಗೆ ನಾವು ಒನಕೆ ಓಬಮ್ಮ ರೀತಿಯಲ್ಲಿ ಮತ್ತು ಕಿತ್ತೂರಾಣಿ ಚೆನ್ನಮ್ಮ ರೂಪದಲ್ಲಿ ನಾವು ಅವ್ರನ್ನ ಕಾಣ್ತೀವಿ. ಅವ್ರು ನಮ್ಮ ರಾಜಕೀಯ ಗುರುಗಳು. ಅವ್ರ್ ನೋಡಿ ನಾವು ಬಹಳ ಕಲಿಯೋದಿದೆ. ಈ ಈ ರೀತಿಯಾಗಿ ಬೆಳಿಬೇಕನ್ನೋದು ಪ್ರತಿಯೊಬ್ಬ ಹೆಣ್ಮಕ್ಳಲ್ಲಿನೂ ಇರ್ಬೇಕು. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ಅಕ್ಕೋರ್ ಬಂದಿದ್ದು ನಮ್ಗೆ ಬಹಳ ಅಂದ್ರೆ ಬಹಳ ಖುಷಿ ತಂದಿದೆ. ಇನ್ನೊಂದ್ಸರಿ ಏನೇ ಕಾರ್ಯಕ್ರಮ ಇದ್ರು ದಯವಿಟ್ಟು ಮೇಡಮ್ ಬರ್ಲೇಬೇಕ್ರಿ ಮೇಡಮ್. ಇನ್ನೊಂದು ಕಾರ್ಯಕ್ರಮ ಇದೆ ಅಲ್ಲೇ, ಮ- ಇದೇ ಇದೇ ಕಾರ್ಯಕ್ರಮ ಮಹಿಳಾ ಉದ್ಘಾಟನೆ ಕಾರ್ಯಕ್ರಮ. ಆ ದಯವಿಟ್ಟು ಮೇಡಮ್ ನೀವು ಬರ್ಲೇಬೇಕು ಮೇಡಮ್.
Thank you, thank you.
ಅಲ್ಲ, ಅವ್ರಿಗೆ ನಮ್ಮ ಆಹ್ವಾನಕ್ಕೆ ಬಂದಿದ್ದಕ್ಕೆ ತು- ತುಂಬ ಹೃದಯ
ಕೆಳಗಡೆ ಕೆಳಗಡೆ ಮ್ಯಾಮ್.
ಸ್ಟಾರ್ಟಿಂಗ್ ಇಂದ ಹೇಳಿ.
ನಮ್ಮ ಆಹ್ವಾನಕ್ಕೆ ಆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಅವ್ರು ಬಂದು ಕಾನೂನಾತ್ಮಕವಾಗಿ ಕಾನೂನಾತ್ಮಕವಾಗಿ ನನ್ ಕಡೆಯಿಂದ ಏನು ಸಹಾಯ ಬೇಕೋ ಇಡೀ ಕರ್ನಾಟಕದ ಪೂರ್ತಿ ನಿಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಅದನ್ನ ನಾನ್ ಸದಾ ಸಿದ್ಧ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಯಾವುದೇ ಕಂಪ್ಲೇಂಟ್ ಇದ್ರೂನು ಕೊಡಿ ನೀವು. ನಾನು ಎಲ್ರದ್ದು ಫೋನ್ ಫೋನ್ ತೆಗಿಯಕ್ಕಾಗಲ್ಲ ಫೋನ್ ತೆಗಿಯಕ್ಕಾಗಲ್ಲ ನೀವು ಅಧ್ಯಕ್ಷರಿಗೆ ಹೇಳಿ, ನಾನು ಅದನ್ನ ಅದೇ ಟೈಮಲ್ಲಿ, ಆನ್ the ಟೈಮಲ್ಲಿ ಅವರು ಆ ಸಮಸ್ಯೆನ ಕ್ಲಿಯರ್ ಮಾಡ್ತಾರೆ ಕಾನೂನಾತ್ಮಕವಾಗಿ. ಅದನ್ನ ನಾವು ಕಣ್ಣಾರೇನು ನೋಡಿದೀನಿ ಅವ್ರ ಮನೆಗೆ ಹೋಗಿದ್ದಾಗ. ನೀವೆಲ್ಲರೂ ನನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಹೇಳೋದೇನಂದ್ರೆ, ನೀವೆಲ್ಲರೂ ನಿಮ್ಮ ಸಮಸ್ಯೆ ಏನಿದೆ ಅದೊಂದು ಪಟ್ಟಿ ಮಾಡಿ ಅಲ್ಲಿ ತಾಲೂಕು ಅಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಹೇಳಿ ಆ ಸಮಸ್ಯೆಗಳನ್ನ ನಮ್ಗೆ ತಲುಪೋ ತರ ಮಾಡಿ. ನಾನು ಆದಷ್ಟುನು ಆ ಸಮಸ್ಯೆಗಳನ್ನ ಪರಿಹರಿಸ್ತೀನಿ. ಮತ್ತೆ ಇಲ್ಲಿ ಬಂದು ಆ ಉದ್ಘಾಟನೆ ಮಾಡಿ ನಮ್ಮ ಈ ಸಮಾರಂಭಕ್ಕೆ ಒಂದು ಮೆರುಗನ್ನ ಕೊಟ್ಟಂತಹ ಆ ನಮ್ಮ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವ್ರಿಗೆ ತುಂಬ ಹೃದಯದ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ವತಿಯಿಂದ, ಎಲ್ಲ ಮಹಿಳಾ ಘಟಕ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ.
ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿ ವ್ಯಾಪಾರಿಗಳ ಒಕ್ಕೂಟ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ತುಂಬಾ ಮಹಿಳಾ ಉದ್ಘಾಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ಎರಡು ಕಡೆಯಲ್ಲೂ ನಾವು ಸಭೆಯನ್ನ ಕರೆದು ಎರಡು ಕಡೆ ಸಂಪೂರ್ಣ ಯಶಸ್ವಿಯಾಗಿದೆ. ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಜಿ ಸಿ ಸಿ ಚಂದ್ರಶೇಖರ್ ಅವರು, ಕಾರ್ಯದರ್ಶಿಗಳು ಹಾಗೂ ಮಾಜಿ ಸಾರಿ ಸಂಸದರು ಹಾಗೂ ಮಹಿಳಾ ಅಧ್ಯಕ್ಷರುಗಳು ಹಾಗೂ ಅನೇಕ ಡಿ ಸಿ ಸಿ ಅಧ್ಯಕ್ಷರು ಭಾಗಿಯಾಗಿದ್ರು. ಅದೇ ರೀತಿ ಈ ವೇದಿಕೆಗೆ ನಾಗಲಕ್ಷ್ಮಿ ಅವರು ಬಂದು ಮಹಿಳಾ ಮತ್ತು ಆಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಹಿಳೆಯರಿಗೆ ದೌರ್ಜನ್ಯಗಳನ್ನ ಯಾವ ರೀತಿ ತಡೆಗಟ್ಟತಕ್ಕಂಥದನ್ನ ಸಂಪೂರ್ಣವಾಗಿ ಎಲ್ಲಾ ವಿವರಗಳನ್ನ ತಿಳಿಸಿದ್ದಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಜನ ಮಹಿಳೆಯರಿದ್ದಾರೆ. ಆ ಮಹಿಳೆಯರಿಗೆ ನಿಜವಾದ ನ್ಯಾಯ ಸಿಗ್ತಿತ್ತಿಲ್ಲ. ಯಾಕೆಂದ್ರೆ ನಾವು ಮಹಿಳೆಯರನ್ನ ಬೆಳೆಸ್ಬೇಕು. ಮಹಿಳೆಯರನ್ನ ನಾವು ಬೆಳೆಸಿದಾಗ ಆ ಏರಿಯಾದಲ್ಲಿ ಅವರು ಸಂಪೂರ್ಣವಾಗಿ ಬೆಳೆಯುವುದಕ್ಕೆ ಅವಕಾಶ ಇರುತ್ತೆ. ಮಹಿಳೆಯರು ಬೀದಿಲಿ ವ್ಯಾಪಾರ ಮಾಡಿಕೊಂಡು ಅವತ್ತಿನ ಕಿರುಕುಳವನ್ನ, ಮನೆ ಕಡೆ ಕಿರುಕುಳ ಮತ್ತು ಕೆಲವು ಕಡೆ ಕಿರುಕುಳ, ಅವರಿಗೆ ಬಹಳ ಸಮಸ್ಯೆಗಳು ಉದ್ಭವ ಆಗ್ತದೆ. ಅದಕ್ಕೋಸ್ಕರ ಇನ್ನು ಮುಂದಿನ ದಿನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಕೆಪಿಸಿಸಿಯ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಸಚಿವರಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ, ಮಾಡ್ಕೊಡ್ಸ್ತೀವಿ ಅಂತ ಹೇಳಿ ಜಿ ಸಿ ಚಂದ್ರಶೇಖರ್ ಅವರು ಭರವಸೆಯನ್ನ ನೀಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ರಾಜ್ಯದ ಎಲ್ಲ ಸಮಿ ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು ಮತ್ತು ಮಹಿಳಾ ಸಂಬಂಧಪಟ್ಟ ಬೀದಿ ವ್ಯಾಪಾರಿಗಳು ಮತ್ತು ಪುರುಷರಾಗಿರ್ಬೋದು, ಎಲ್ಲರೂ ಒಂದು ಅಭಿವೃದ್ಧಿಗೋಸ್ಕರ ದುಡಿದಿದ್ದಾರೆ. ಹಗಲು ರಾತ್ರಿ ಅಂತ ಹೇಳಿ ಸಂಪೂರ್ಣವಾಗಿ ದುಡಿದಿದ್ದಾರೆ. ಈ ಕಾರ್ಯಕ್ರಮವನ್ನ ಸರ್ಕಾರ ಮಟ್ಟದಲ್ಲಿ ನಾನು ಹೆಚ್ಚಿನ ಭರವಸೆಯಾಗಿ ಈಡೇರಿಸ್ಕೊ ಈಡೇರಿಸ್ಕೊಡ್ತೀನಿ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯ ನಮ್ಮ ಸ್ಟೇಟ್ ಕಮಿಟಿಯವರಾಗಿರ್ಬೋದು, ಜಿಲ್ಲಾಧ್ಯಕ್ಷರು, ಅವರು ಸಹಿತ ಕೆಲಸಗಳನ್ನ ಆಯಾ ಏರಿಯಾದಲ್ಲಿ ರಿಪೋರ್ಟ್ ಅನ್ನ ನಮಗೆ ತಲುಪಿಸ್ಬೇಕು. ಯಾಕೆಂದ್ರೆ ಅವರು ವರದಿ ಕೊಡ್ಲಿಲ್ಲ ಅಂದ್ರೆ ನಾವ್ ಇಲ್ಲಿ ವರದಿ ಕೊಡೋಕ್ ಆಗೋದಿಲ್ಲ. ನಾನು ಯಾರ ಕಡೆಯಿಂದ ಏನ್ ಮಾಡಿಸ್ಬೇಕು ಅನ್ನತಕ್ಕಂಥದನ್ನ ನಾನು ಸಂಪೂರ್ಣವಾಗಿ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ನಾನು ಇವತ್ತಿನ ಆ ಕಾರ್ಯಕ್ರಮಕ್ಕೆ ಮಹಿಳಾ ಆಯೋಗ ಆಯೋಗದ ಅಧ್ಯಕ್ಷರುಗಳು ಮತ್ತು ಮಹಿಳಾ ಕೆಪಿಸಿ ಬೀದಿ ಬದಿ ವ್ಯಾಪಾರದ ಮಹಿಳಾ ಅಧ್ಯಕ್ಷರು ಮತ್ತು ನಮ್ಮ ಸೌಮ್ಯ ರೆಡ್ಡಿ ಆಗಿರ್ಬೋದು, ಶಿವಾನಂದ ಕಾಂತಮ್ಮ ನಾಯಕರಾಗಿರ್ಬೋದು, ವೀಣಾ ಕಶ್ಯಪ್ನವರಾಗಿರ್ಬೋದು, ಅನೇಕ ಮಹಿಳೆಯರಿಗೋಸ್ಕರ ಕಾರ್ಯಕ್ರಮ ಮಾಡ್ತಾರೆ. ತುಂಬಾ ಯಶಸ್ವಿ ಆಯ್ತು. ಈ ಕಾರ್ಯಕ್ರಮಕ್ಕೆ ಖುಷಿ ಪಟ್ರು, ಎಲ್ಲರೂ ಖುಷಿ ಪಟ್ರು. ಅವರಿಗೆ ಈ ಖುಷಿಯನ್ನ ಇದೇ ರೀತಿ ಮುಂದುವರಿಬೇಕು, ಆ ಜನಕ್ಕೆ ಆ ನ್ಯಾಯವನ್ನ ಕೊಡಿಸೋದಂತ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಇವತ್ತು ಕಾರ್ಯಕ್ರಮಕ್ಕೆ ನೂರಾರು ಜನ ಬಂದು ಭಾಗಿಯಾಗಿದ್ದಾರೆ. ಅವರಿಗೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಇದೇ ರೀತಿ ಆ ದೊಡ್ಡ ಮಟ್ಟದ ಎತ್ತರ ಬೆಳೀಲಿ ಅಂತ ನಾನು ಶುಭ ನುಡಿ ಶುಭ ನುಡಿಗಳನ್ನ ತಿಳಿಸ್ತಾ ಇದ್ದೀನಿ.
Thank you sir. Sir, ಇವತ್ತು ಕಾರ್ಯಕ್ರಮ ನಡೆದ ನಡೆದಿದ್ದು ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಇವತ್ತು ಪ್ರೋಗ್ರಾಮ್ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಇವತ್ತು ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಮಹಿಳಾ ಆ, ಕಾರ್ಯಕ್ರಮ ಇದ್ದು, ಡಾಕ್ಟರ್ ರಂಗ ಕೆ ಆರ್ ಸಿ ರಂಗಸ್ವಾಮಿ ಅವರ ಒಂದು ಕನಸು ಏನಂದ್ರೆ, ಕರ್ನಾಟಕ ಬೀದಿ ಬದಿ ಮಹಿಳಾ ವ್ಯಾಪಾರಿಗಳಿಗೆ ನಾವು ಶಕ್ತಿಯನ್ನು ತುಂಬಬೇಕು, ಇಡೀ ಕರ್ನಾಟಕ ರಾಜ್ಯದಿಂದ ಮಹಿಳೆಯರನ್ನು ಕರೆಸಿ ಒಂದು ಸಭೆಯನ್ನು ಮಾಡಬೇಕು ಅಂತ ಅವರ ಕನಸು ಇವತ್ತು ನನಸಾಯಿತು ಅಂತ ನಾನು ಒಪ್ಕೊಳ್ತಾ ಇದ್ದೇನೆ. ಮತ್ತು ಇದರ ಹಾಗೆ ಇವತ್ತು ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಈ ಮಹಿಳಾ ವ್ಯಾಪಾರಿಗಳು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಮತ್ತು ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದರ ಹಾಗೆ ಅವರ ಎಲ್ಲ ಸಮಸ್ಯೆಗಳು ಏನಾದ್ರೂ ಇದ್ರೆ ನಮ್ಮ ರಂಗಸ್ವಾಮಿಯವರು ಸ್ಪಂದಿಸ್ತಾರೆ, ಸ್ಪಂದಿಸ್ತಾ ಬಂದಿದ್ದಾರೆ ಮತ್ತು ಮುಂದೆಯೂ ಸ್ಪಂದಿಸ್ತಾರೆ. ಮತ್ತು ಈ ಒಂದು ಸಂಘಟನೆಯನ್ನು ಒಂದು ದೊಡ್ಡ ಮಟ್ಟದಲ್ಲಿ ಅವರು ಬೆಳೆಸುತ್ತಾರೆ ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಮತ್ತು ನಾವು ಅವರ ಹಿಂದೆ ಇದ್ದು ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳಿ.
ಸರ್, ಡಾಕ್ಟರ್ ಸಿ ರಂಗಸ್ವಾಮಿ ಅವರು state president K P C C street vendors ಅಲ್ಲಿಂದ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಸರ್ ಬೀದಿ ಬದಿ ವ್ಯಾಪಾರಿಗಳಿಗೆ. ನಾವು ಅವ್ರಿಗೆ ಏನ್ ಹೇಳ್ತೀರಾ ಸರ್, ಎರಡ್ ಮಾತು ಹೇಳಿ.
ನಾವು ಹೇಳ್ಬೇಕಂದ್ರೆ ಡಾಕ್ಟರ್ ಸಿ ರಂಗಸ್ವಾಮಿ ಅವರು ತಮ್ಮ ಜೀವನವನ್ನೇ ಬೀದಿ ಬದಿ ವ್ಯಾಪಾರಿಗಳಿಗೆ ಅರ್ಪಿಸಿದ್ದಾರೆ ಅಂತ ಅನ್ಕೋತೀನಿ ನಾನು. ಅವರು ಶಬ್ದಗಳಲ್ಲಿ ಹೇಳ್ತಕ್ಕಂತ ಮಾತುಗಳಿಲ್ಲ, ಆದ್ರೆ ಅವರು ದೊಡ್ಡ ಒಂದು ಮಟ್ಟದಲ್ಲಿ ಈ ಬೀದಿ ಬದಿ ವ್ಯಾಪಾರಿಗಳ ಕೆಲಸವನ್ನು ಮಾಡಿದ್ದಾರೆ, ಮುಂದೆಯೂ ಅವರು ಮಾಡುತ್ತಾರೆ. ಎಲ್ಲಾ ಜನರು ಎಷ್ಟೋ ಕಷ್ಟ ಕೊಟ್ಟಿದ್ದಾರೆ, ಆ ಕಷ್ಟಗಳನ್ನು ಗಮನದಲ್ಲಿ ತೆಗೆಯಲಾರದೆ ಅವರು ಈ ಕೆಲಸಕ್ಕೆ ಮುಂದುವರಿಸಿದ್ದಾರೆ. ಅವರಿಗೆ ಬರ್ತಕ್ಕಂತ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಯಶಸ್ವಿ ಸಿಗಲಿ, ಅವರು ಈ ಒಂದು ಆ, ಕನಸಿನಲ್ಲಿ ಅವರು ಯಶಸ್ವಿ ಆಗಲಿ ಅಂತ ನಾನು ಈ ದಿವಸ ಬೇಡ್ಕೊಳ್ತಾ ಇದ್ದೇನೆ.
ಸರ್, ತಾವು ಆರ್ಗನೈಸಿಂಗ್ ಸೆಕ್ರೆಟರಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಜನರಿಗೆ ನಿಮ್ ಕಡೆಯಿಂದ ಏನ್ ಮೆಸೇಜ್ ಇದೆ ಸರ್ ಈ ಪ್ರೋಗ್ರಾಮ್ಗೆ ಸಂಬಂಧಪಟ್ಟಿರೋದು?
ಕರ್ನಾಟಕದಿಂದ ಬರ್ತಕ್ಕಂತ ಈ ನಮ್ಮ ಕರ್ನಾಟಕದ ಬೀದಿ ಬದಿ ವ್ಯಾಪಾರಿಗಳು, ಸ್ಪೆಷಲ್ ಆಗಿ ನಮ್ಮ ಮಹಿಳಾ ಬೀದಿ ಬದಿ ವ್ಯಾಪಾರಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮ ಅಧ್ಯಕ್ಷರಿಗೆ ಮತ್ತು ನಮ್ಮ ಈ ಕೆಪಿಸಿಸಿ ಸ್ಟ್ರೀಟ್ ವೆಂಡರ್ಸ್ ಗೆ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಈ ಪ್ರೋತ್ಸಾಹವನ್ನು ಮುಂದೆಯೂ ಇದೇ ರೀತಿ ಕಂಟಿನ್ಯೂ ಆಗ್ಬೇಕು ಮತ್ತು ಜನರು ಸ್ಪಂದಿಸಬೇಕು ಮತ್ತು ಅವರ ಸಮಸ್ಯೆಗಳಿಗೂ ನಮ್ಮ ಅಧ್ಯಕ್ಷರು ಸ್ಪಂದಿಸ್ತಾ ಇದ್ದಾರೆ, ಮುಂದೆಯೂ ಸ್ಪಂದಿಸ್ತಾರೆ ಮತ್ತೆ ಈ ಸಂಘಟನೆಯನ್ನು ನಾವು ಬೆಳೆಸ್ತೀವಿ ಅಂತಕ್ಕಂಥ ಒಂದು ಮಾತುಗಳನ್ನು ಹೇಳಿಸಿ ನಾನು ಇದನ್ನು ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ಇವತ್ತು ಪ್ರೋಗ್ರಾಮ್ ಬಗ್ಗೆ ತಾವು ಏನ್ ಹೇಳ್ತೀರಾ ಸರ್?
ಇಂದು ನಮ್ಮ ಕೆಪಿಸಿಸಿ ವತಿಯಿಂದ ಹಾಗೂ ಬೀದಿ ಬದಿ ಕರ್ನಾಟಕ ಬೀದಿ ಬದಿ ವ್ಯಾಪಾರಸ್ಥರ ವತಿಯಿಂದ ಕಾವ್ಯ ಮೇಡಮ್ ಅವ್ರಿಗೆ ರಾಜ್ಯದ ಮಹಿಳಾ ವಿಭಾಗದ ಅಧ್ಯಕ್ಷರನ್ನಾಗಿ ಇಂದು ಇವತ್ತು ಆಯ್ಕೆ ಆಯ್ತು. ಎಲ್ಲಾ ಜಿಲ್ಲಾ ಕಡೆಯಿಂದ ಎಲ್ಲಾ ಜಿಲ್ಲಾ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು ಎಲ್ಲರೂ ಬಂದು ಅವ್ರಿಗೆ ಶುಭ ಕೋರಿದ್ರು. ಹಾಗೂ ಇವತ್ತಿನ ಆ ಫಂಕ್ಷನ್ ಒಳ್ಳೆ ರೀತಿಯಲ್ಲಿ ಆಯ್ತು ಅಂತೇಳಿ ಹೇಳಕ್ ಇಷ್ಟಪಡ್ತೀವಿ. ಜಾಫರ್ ಮುಲ್ಲಾ ಅಂತೇಳಿ ಇ ಸಿ ಮೆಂಬರ್, ಹುಬ್ಳಿ ಧಾರವಾಡ ಜಿಲ್ಲಾ ಅಧ್ಯಕ್ಷರು.
ನಾವು ದಾವಣಗೆರೆಯಿಂದ ಬಂದಿರೋದು, ಹಾಗೆ ಎಲ್ಲಾ ಜಿಲ್ಲೆಗಳಿಂದನೂ ಬಂದಿದ್ದಾರೆ. ನಮ್ಮ
ನಮ್ಮ ಸರ್ ಆದಂತ ಜ- ರಾಜ್ಯಾಧ್ಯಕ್ಷರವರು ರಂಗಸ್ವಾಮಿ ಅವರು ಮತ್ತೆ ಹಾಗೂ ಕಾವ್ಯಶ್ರೀ ಅವರು ತುಂಬಾ ಅತ್ಯುನ್ನತವಾಗಿ ತುಂಬಾ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಬೇರೆ ಬೇರೆ ರಾ- ಕಡೆಯಿಂದ ಬಂದಿರೋರಿಗೆ ಪ್ರತಿಯೊಂದು ಜಿಲ್ಲೆ ಕಡೆಯಿಂದನೂ ಯಾವುದೇ ತರದ ತೊಂದರೆ ಆಗಿಲ್ಲ. ಊಟದ ವ್ಯವಸ್ಥೆ ಆಗಿರ್ಬೋದು, ರೂಮಿನ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಕೆಲವರಿಗೆ ತುಂಬಾ ತಿಳುವಳಿಕೆಗಳನ್ನು ಹಾಗೆ ಮಾಡಿದ್ದಾರೆ. ಆಮೇಲೆ ಕ- ಸರ್ಕಾರದಿಂದ ಏನು ನ್ಯೂನತೆಗಳನ್ನು ಪಡಿಬೇಕು ಅಂತ ಹೇಳಿ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ಹೊತ್ತು ಎಲ್ಲಾ ಕಡೆ ಎಲ್ಲಾ ಆ, ರಾಜ್ಯಗಳಿಂದನೂ ಬಂದಿರೋ ಅಂತವ್ರಿಗೆ ಆ, ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ನಮ್ಮ ಇಬ್ರು ಇಬ್ಬರಿಗೂ ಸಹ ನಮ್ಮ ರಾಜ್ಯಾಧ್ಯಕ್ಷಗಳಿಗೂ ಸಮೇತನು ನನ್ನಿಂದ ಧನ್ಯವಾದಗಳನ್ನು ಹೇಳ್ತೀನಿ. ಕಾವ್ಯ.